ಜನಪ್ರಿಯ ಶಾಸಕರಾದ ಶ್ರೀ ಅಶೋಕ್ ಪಟ್ಟಣ್ ರವರ ಅನುಪಸ್ಥಿತಿಯಲ್ಲಿ ಪ್ರದೀಪ್ ಕುಮಾರ್ ಎಂ ಪಟ್ಟಣ್ ಅವರು ರಾಮದುರ್ಗ ತಾಲೂಕಿನ ಮಲಪ್ರಭಾ ನದಿ ಪ್ರವಾಹ ಪೀಡಿತ ಸುರೆಬಾನ ಹೋಬಳಿ ಪ್ರದೇಶಗಳಿಗೆ ಭೇಟಿ ನೀಡಿ ಹಾಳಾದ ರೈತರ ಬೆಳೆಗಳನ್ನು ವೀಕ್ಷಣೆ ಮಾಡಿ ಸ್ಥಳದಲ್ಲಿ ತಾಲೂಕಿನ ತಹಶೀಲ್ದಾರ್ ಅವರಿಗೆ ಕರೆ ಮಾಡಿ ರೈತರ ಬೆಳೆಯನ್ನು ತ್ವರಿತವಾಗಿ ವೀಕ್ಷಣೆ ಮಾಡಿ ಸರ್ಕಾರಕ್ಕೆ ವರದಿ ಸಲ್ಲಿಸುವಂತೆ ಹೇಳಿದರು. ಈ ಸಂದರ್ಭದಲ್ಲಿ ಕೆಪಿಸಿಸಿ ಸದಸ್ಯರಾದ ಸುರೇಶ್ ಪತ್ತೇಪುರ್, ಬ್ಲಾಕ್ ಅಧ್ಯಕ್ಷರಾದ ಜಿಬಿ ರಂಗನಗೌಡ್ರು, ಸೋಮಶೇಖರ್ ಸಿದ್ಲಿಂಗಪ್ಪನವರ್, ಸೋಮೇಶ್ ಅಲಗಲಿ ಮಠ, ಪರಪ್ಪ ಜಂಗವಾಡ, ಶಿವಪ್ಪ ಮೇಟಿ, ರಮೇಶ್ ಬಂಡಿವಡ್ಡರ್, ತಾಲೂಕಾ ಯೂತ್ ಅಧ್ಯಕ್ಷರಾದ ಅನಿಕೇತನ್ ಪಟ್ಟಣ್, ಸಚಿನ್ ಪಟ್ಟಣ್, ಋತಿಕ್ ಕಲಾಲ ಮತ್ತು ಕಾಂಗ್ರೆಸ್ ಕಾರ್ಯಕರ್ತರು ಉಪಸ್ಥಿತರಿದ್ದರು.
ಆಗೈತಿ ಅಂತ ಅಂದ್ಕೊಂಡಿವ್ರಿ. ಈಗ ಅದ್ ನೀರ್ ಇಳಿತು ಅಂದ್ರ ಎಕ್ಸಾಕ್ಟ್ಲಿ ಅದನ್ನ ಪ್ಲಾಟ್ ವೈಸ್ ಸರ್ವೆ ಮಾಡಿಸ್ತೀವಿ.
ಆಮೇಲೆ ಈಗ ಆ್ಯಕ್ಚುಲಿ ಇಳಿದಿದೆ ಸರ್.
ಅಂದ್ರೆ ಒಣಗ್ಬೇಕ್ರಿ ಸ್ವಲ್ಪ ಅದು.
ಅದಕ್ಕೆ ನಾಳೆ ಒಂದು ಸ್ವಲ್ಪ ಇದನ್ನ ಮಾಡಿ ನಿಮ್ಮ ಡಿಪಾರ್ಟ್ಮೆಂಟ್ಲಿ ಒಂದು ಸ್ವಲ್ಪ ಎಲ್ಲ ಸರ್ವೆ ಮಾಡಿಸ್ಬಿಡಿ ಸರ್.
ಮಾಡಿಸ್ತೇನ್ರಿ.
ಇದು ಅದೆಷ್ಟು ಇದು ಮಾಡಿದ್ರೆ ಅಣ್ಣವರು ಇದಕ್ಕೆ ಹೋಗಿದ್ದಾರೆ, ಟೂರ್ ಹೋಗಿದ್ದಾರೆ ಅವರು.
ಮಾಡಿಸ್ತೇನ್ರಿ. ಹಾ, ಹಾನ್ರಿ.
ಅದೇ ಗೌರ್ಮೆಂಟಿಂದನೇ ಎಲ್ಲ ಥ್ರೂ ಔಟ್ ಸ್ಟೇಟ್ ಎಲ್ಲ ಎಲ್ಲ ಇದು ಇಂಡಿಯಾದಲ್ಲಿ ಎಷ್ಟು ಅದೇ ಅದೇ ಅದಕ್ಕೋಸ್ಕರ
ಅದ್ ನೀರ್ ಇಳಿತಂದ್ರ ಪ್ಲಾಟ್ ವೈಸ್ ಅದ್ ಚೆಕ್ ಮಾಡಕ್ ಹೇಳಿ ಹಾಕಿಸಿ ಮಾಡಿಸ್ತೇನೆ.
ಅಲ್ಲ, ಅದೇ ಅವ್ರು ಬರೋದ್ರಲ್ಲೇ ಎಲ್ಲ ರೆಡಿ ಇಟ್ಬಿಟ್ರೆ ಸ್ವಲ್ಪ ಬೇಗ ನಮ್ಮ ಇದನ್ನ ಮಾಡ್ಬಿಟ್ಟು ಫಸ್ಟ್ 17th ಬರ್ತಾರೆ ಸರ್ ಅವರು.
ಎಂದ್ ಬರ್ತಾರ್ರಿ ಅವ್ರ? 17th ಆಗ್ಲಿ, ಇನ್ನ ಟೈಮ್ ಐತಿ, ಮಾಡ್ಸೋಣ.
ಅಷ್ಟರೊಳಗೆ ಅಲ್ಲ, ಆಮೇಲೆ ಇಲ್ಲಿ ಬಂದರೆ ಈಗ ನೀವು ನಾಳೆಯಿಂದ ಬಂದರೆ ಇದು ಗೊತ್ತಾಗತ್ತೆ ನಿಮಗೆ ಎಷ್ಟೆಷ್ಟು.
ಇಲ್ಲ, ನಾನ್ ನಿನ್ನೆ ಹೋಗಿದ್ದೇನ್ರಿ ಆಕ್ಚುಲಿ. 2-3 ರೌಂಡ್ ನಾನು ತಿರ್ಗಾಡೇನ್ರಿ ಆಲ್ರೆಡಿ.
ಹಾಂ,
ನನಗ ಐಡಿಯಾ ಇತ್ತು. ಆಮೇಲೆ ಅಗ್ರಿಕಲ್ಚರ್ ಹಾರ್ಟಿಕಲ್ಚರ್ ಹೋಗಿ ಐಸೈಟ್ ಎಸ್ಟಿಮೇಷನ್ ಎಲ್ಲ ತಗೊಳಕ್ ಹೇಳಿದ್ದೀನಿ. ನಿನ್ನೆ ತಗೊಂಡವ್ರ ಅಕ್ಕಿ ಕೊಟ್ರ ನನಗ.
ಆಯ್ತು. ಆಮೇಲೆ ಇಲ್ಲಿ ಊರಲ್ಲೂ ಒಂದು ಸ್ವಲ್ಪ ಹಿರಿಯರ್ದೆಲ್ಲ ಕೇಳ್ಕೊಡ್ರಿ, ಒಂದು ಸ್ವಲ್ಪ ಕೇಳ್ಕೊಂಡು ಇದನ್ನ ಮಾಡಿ ಅದನ್ನು ಒಂದು ಸ್ವಲ್ಪ ಬೇಗ ಫೈಲ್ ರೆಡಿ ಮಾಡಿರಿ.
ಆಗ್ಲಿ ಆಗ್ಲಿ. ಮಾಡಿಸ್ತೇನೆ.
Okay okay sir, thank you.
Thank you.